ಮಾರಿselectedValue ಅಕ್ಷರ ಬರ್ತರಿಯಾ ನಂದಿಸೆ ಬರ್ತದಾ ಸರ್ ಒಂದು ಬಾರಿ ಇಲ್ಲಿ ಒಂದು ಸಿನಿಮಾ ಕಡೆಯಾದ್ರೆ ವಾರಕ್ಕೆ ತಿರುವೆ ಒಂದು ವಾರಕ್ಕೆ ವಾಲ್ತಲ್ಲಿಂದ ಪರದಲೆ ನಡಚೆ ಸೋ ಚೆನ್ನೈ ಎಪ್ಡಿ ಮೂರು ಅದೇ ರೀತಿ ತಿಂಗಳದಲ್ಲಿ ಹೋಗೋಣ ಎಲ್ಲರೂ ಇಲ್ಲಿ ಬಾತಿದ್ರೆ ತುಂಬಾ ಸಂತೋಷಕ್ಕೆ ಉತ್ತರ ಕೊಡ್ತೀನಿ ತುಂಬಾ ಧನ್ಯವಾದಗಳು ಅಂತ ಶುರುನೇ ಆಯಿತು ಐ ಬೈ ಸೈ ஒவ்வொரு மனசுக்கு வாய்ப்பு வரும் போதும் ஒரு சொந்த தம்பியா அண்ணனா நினைச்சு என் பத்த கொண்டாடுற அவங்க சந்தோஷமா தேங்க் யூ